Okay, good morning friends. ಇವತ್ತು ನಾನು ನಿಮ್ಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಮತ್ತು ನವೋದಯ ವಿದ್ಯಾಲಯ ಸಮಿತಿ ಏನಿದೆಯಲ್ಲ, ಎರಡೂ ಸೇರಿ ರಿಕ್ರೂಟ್ಮೆಂಟ್ನ ಕಾಲ್ ಮಾಡಿದ್ದಾವೆ. ಆ್ಯಕ್ಚುಲಿ ಇದು ಒಂದು ಚಲೋ ಅಪರ್ಚುನಿಟಿ, ಗ್ರೇಟ್ ಅಪರ್ಚುನಿಟಿ ಎಲ್ಲರಿಗೂ. ಯಾರ್ಯಾರು ಟೀಚರ್ ಆಗಬೇಕು, ಯಾರ್ಯಾರು ಒಳ್ಳೆ ಪೋಸ್ಟಿಗೆ ಬರ್ಬೇಕು ಅಂದ್ಕೊಂಡಿದ್ದೀರೋ, ಭಾಳಷ್ಟು ಪೋಸ್ಟ್ಗಳು ವೇಕೆನ್ಸಿ ಕಾಲ್ ಆಗಿದ್ದಾವೆ ಕೇಂದ್ರೀಯ ವಿದ್ಯಾಲಯದಲ್ಲೂ ಮತ್ತು ನವೋದಯ ವಿದ್ಯಾಲಯದಲ್ಲೂ. ಯಾವ್ಯಾವ ಯಾವ್ಯಾವ ವೇಕೆನ್ಸಿ ಎಷ್ಟೆಷ್ಟಿದೆ ಅಂತ ನಿಮಗೊಂದು ಬ್ರೀಫಾಗಿ ಒಂದು ಐಡಿಯಾ ಕೊಡ್ತಾಯಿದ್ದೀನಿ. ಈ ಸರ್ಕ್ಯುಲರ್ನಲ್ಲಿ ನೋಡ್ತಿರ್ಬೋದು ನೀವು. Assistant commissioner actually post call ಆಗಿದ್ದಾವೆ, ಟೋಟಲ್ ಎಂಟು ಪೋಸ್ಟ್ಗಳು. ಜನರಲ್ನಲ್ಲಿ ಐದು, OBCಯಲ್ಲಿ ಎರಡು, SCಯಲ್ಲಿ ಒಂದು. ನೆಕ್ಸ್ಟ್ ಇದ್ರೊಳಗೆ ನೋಡ್ಬೋದು ನೀವು, ಅಸಿಸ್ಟೆಂಟ್ ಕಮಿಷನರ್ ಇದ್ರೊಳಗೆ NVSನಲ್ಲಿ, KVSನಲ್ಲಿ ಎಂಟಿದ್ದಾವೆ, NVSನಲ್ಲಿ ಒಂಬತ್ತಿದ್ದಾವೆ. ಜನರಲ್ನಲ್ಲಿ ಆರು, EWSನಲ್ಲಿ ಒಂದು, OBCಯಲ್ಲಿ ಎರಡು. ಅದಾದಮೇಲೆ ಪ್ರಿನ್ಸಿಪಲ್ ನೋಡಿದರೆ, ಪ್ರಿನ್ಸಿಪಲ್ KVSನಲ್ಲಿ ಟೋಟಲ್ ಕಾಲ್ ಆಗ್ತಿರೋದು 134 ಪೋಸ್ಟು, NVSನಲ್ಲಿ 93 ಪೋಸ್ಟ್ ಕಾಲ್ ಆಗಿದ್ದಾವೆ. ವೈಸ್ ಪ್ರಿನ್ಸಿಪಲ್ಸ್ 58 ಕಾಲ್ ಆಗಿದ್ದಾವೆ KVSನಲ್ಲಿ. NVSನಲ್ಲಿ ಇದ್ದಂಗಿಲ್ಲ, ಕಾಲ್ ಆಗಿಲ್ಲ. Next PGT post. PGT ಪೋಸ್ಟ್ಗಳು ನೋಡ್ಬೋದು, ಭಾಳಷ್ಟು ವೇಕೆನ್ಸಿ ಇದ್ದಾವೆ. ಹಿಂದಿ PGT ಹಿಂದಿಯಲ್ಲಿ 124, English 164, physics ಫಿಸಿಕ್ಸ್ನಲ್ಲಿ 213 ಇದ್ದಾವೆ, ಕೆಮಿಸ್ಟ್ರಿ 204 ಇದೆ, ಮ್ಯಾಥಮೆಟಿಕ್ಸ್ 80, ಬಯಾಲಜಿ 127, ಹಿಸ್ಟ್ರಿ 75, ಜಿಯೋಗ್ರಫಿ 73. ಈ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ಪೋಸ್ಟ್ ಕಾಲಾಗಿದ್ದಾವೆ. Computer Science ನಮ್ಮ ಸಬ್ಜೆಕ್ಟ್ನಲ್ಲಿ 176 ಪೋಸ್ಟ್ ಕಾಲಾಗಿದ್ದಾವೆ. ಇದು ನಿಜವಾಗ್ಲೂ ಭಾಳ ಭಾಳ ಗ್ರೇಟ್ ಅಪರ್ಚುನಿಟಿ ಎಲ್ಲರಿಗೂ. ಯಾಕಪ್ಪ ಅಂದರೆ PGT Computer Science, especially PGT Computer ಸೈನ್ಸ್ನವ್ರಿಗೆ ಈ ಸತಿ ರಿಕ್ರೂಟ್ಮೆಂಟ್ ರೂಲ್ಸ್ನಲ್ಲಿ ಕೆಲವೊಂದಿಷ್ಟು ಚೇಂಜಸ್ ಮಾಡಿದ್ದಾರೆ. ಏನಪ್ಪ ಅಂದರೆ B.Ed compulsory ಮಾಡಿದ್ದಾರೆ. ಯಾರ್ಯಾರು ಅಪ್ಲೈ ಮಾಡ್ಬೇಕು ಅಂದ್ಕೊಂಡಿರಲ್ಲ, ಅವ್ರಿಗೆ B.Ed ಇದ್ದರೆ ಮಾತ್ರನೇ ಅಪ್ಲೈ ಮಾಡೋದು. ಹಾಗಾಗಿ ಮೋಸ್ಟ್ ಆಫ್ the ಅಪ್ಲಿಕೇಶನ್ಸೇ ಬರೋಲ್ಲ. ಯಾಕಂದರೆ ಟೆಕ್ನಿಕಲ್ ಕೋರ್ಸಿಗೆ B.Ed ಕೊಡ್ತಿರೋ ಯೂನಿವರ್ಸಿಟೀಸೇ ಭಾಳ ಕಮ್ಮಿ ಇರೋದ್ರಿಂದ ಯಾರ್ಯಾರು ಅಪ್ಲೈ ಮಾಡ್ತಾರೋ ಅವರಿಗೆಲ್ಲ ಭಾಳಷ್ಟು ಅಪರ್ಚುನಿಟೀಸ್ ಇದ್ದಾವೆ. ಹಾಗಾಗಿ ಯಾರ್ಯಾರು B.Ed ಆಗಿದೆ, ಅವ್ರ ಕ್ವಾಲಿಫಿಕೇಷನ್ ಏನಾಗಿರ್ಬೇಕಪ್ಪ ಅಂದರೆ, ನಾನು ಇನ್ನೊಂದು ವೀಡಿಯೋ ಮಾಡಿ ಹಾಕ್ತೀನಿ ಅದರೊಳಗೆ ಕ್ವಾಲಿಫಿಕೇಷನ್ ಬಗ್ಗೆ ಕ್ಲಿಯರಾಗಿ. ನನ್ನ ಸಬ್ಜೆಕ್ಟ್ನ ಹೇಳ್ಬೇಕಂದ್ರೆ ಈವನ್ ಅವ್ರಿಗೆ MSc Computer Science ಆಗಿರಬೇಕು ವಿತ್ B.Ed, ಅಥವಾ BCA ಆಗಿರಬೇಕು ವಿತ್ B.Ed, ಅಥವಾ BTech ಆಗಿ ಇದ್ದರೂ ನಡೀತೆ ವಿತ್ B.Ed.
ಇದೇ ಫಸ್ಟ್ ಟೈಮ್ B.Ed compulsory ಮಾಡಿದ್ದಾರೆ ಕಂಪ್ಯೂಟರ್ ಸೈನ್ಸ್ ಪೋಸ್ಟಿಗೆ. ಬೇರೆ ಸಬ್ಜೆಕ್ಟ್ಗಳಿಗಂತೂ B.Ed ಮೊದಲಿಂದನೂ ಇತ್ತು. ಈ ಸತಿ ಕಂಪ್ಯೂಟರ್ ಸೈನ್ಸಿಗೂ ಸಹಿತನೂ B.Ed compulsory ಮಾಡಿದ್ದಾರೆ. ಇದೇ ಥರ ನವೋದಯ ವಿದ್ಯಾಲಯದಲ್ಲೂ ಸಹಿತ ಕಾಲ್ ಮಾಡಿದ್ದಾರೆ. ನವೋದಯ ವಿದ್ಯಾಲಯದಲ್ಲಿ ಟೋಟಲ್ 135 ಪೋಸ್ಟು ಕಂಪ್ಯೂಟರ್ ಸೈನ್ಸಿಗಿದೆ. ಬೇರೆ ಬೇರೆ ಸಬ್ಜೆಕ್ಟ್ಸಿಗೆ ನೀವು ನೋಡ್ಬೋದು, 127 ಹಿಂದಿಗೆ, ಇಂಗ್ಲೀಷಿಗೆ 146 ಇದೆ, ಫಿಸಿಕ್ಸಿಗೆ 186 ಇದೆ. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಪೋಸ್ಟ್ ಕಾಲ್ ಆಗಿದ್ದಾವೆ. ನೀವು ಒಂದ್ಸತಿ, ನಾನು ಇದನ್ನ ನಿಮ್ಮ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು ಇದನ್ನ. ಇದೊಂದು ಹೊಸದಾಗಿ ಕಾಲ್ ಆಗಿದೆ. ಆ್ಯಕ್ಚುಲಿ ಏನಪ್ಪ ಅಂದರೆ, NEP ಪ್ರಕಾರ ರೀಜ್ನಲ್ ಲ್ಯಾಂಗ್ವೇಜ್ನಲ್ಲಿ ಹೇಳ್ಕೊಡ್ಬೇಕಂತಿರೋದ್ರಿಂದ ಇದೊಂದು ಹೊಸದಾಗಿ ಮಾಡ್ರನ್ ಇಂಡಿಯನ್ ಲ್ಯಾಂಗ್ವೇಜಸ್ ಅಂತಂದಿದೆ, ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಆಗಿದೆ. ಇದರೊಳಗಡೆ ಅಸ್ಸಾಮೀಸ್ ಇದೆ, ಗ್ವಾರೋ ಇದೆ, ತಮಿಳ್ ಇದೆ, ತೆಲುಗು ಇದೆ, ಉರ್ದು ಇದೆ, ಬಂಗಾಲಿ ಇದೆ, ಮಣಿಪುರಿ ಇದೆ. ಓಕೆ, ಇವೆಲ್ಲವೂ PGT post ಕಾಲ್ ಆಗಿದ್ದಾವೆ. ಟೋಟಲ್ ಪೋಸ್ಟ್ಗಳು ನೋಡ್ಬೋದು. ಅಸ್ಸಾಮೀಸಿಗೆ ಆರು, ಗಾರೋಗ ಇದರೊಳಗಡೆ ಒಂದು, ತಮಿಳ್ನಲ್ಲಿ ಒಂದು, ತೆಲುಗುವಲ್ಲಿ ಒಂದು, ಉರ್ದುಗೊಂದು. ಓಕೆ, ಎಲ್ಲವೂ ಪೋಸ್ಟ್ ಕಾಲ್ ಆಗಿದ್ದಾವೆ. ನೀವು ಯಾವ ಪೋಸ್ಟಿಗೆ ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಕ್ವಾಲಿಫಿಕೇಷನ್ ನಾನು ತಿಳಿಸ್ಕೊಡ್ತೀನಿ ನಿಮ್ಮ ಮುಂದೆ. ಇದೇ ಥರ TGTಯಲ್ಲಿ ಕಾಲ್ ಆಗಿದ್ದಾವೆ. TGT ಅಂದರೆ ಟ್ರೈನ್ಡ್ ಗ್ರ್ಯಾಜುಯೇಟ್ ಟೀಚರ್ ಅಂತ. ಇದು ಸಿಕ್ಸ್ತಿಂದ 10thವರೆಗೂ ಹೇಳ್ಕೊಡ್ತಾರೆ. ನಮ್ಮದ್ರಲ್ಲಿ ಹೈಸ್ಕೂಲ್ ಟೀಚರ್ ಇದ್ದಂಗೆ ಸ್ಟೇಟ್ ಗೌರ್ಮೆಂಟಿಗೆ ಕಂಪೇರ್ ಮಾಡಿದರೆ. ಅದರಲ್ಲೂ ವಿಪರೀತ ಪೋಸ್ಟ್ಗಳು ಕಾಲ್ ಆಗಿದ್ದಾವೆ. ನೀವು ನೋಡ್ಬೋದು, ಸಾಂಸ್ಕ್ರಿಟ್ನಲ್ಲಿ 529 ಪೋಸ್ಟ್ ಕಾಲ್ ಆಗಿದ್ದಾವೆ. ಮ್ಯಾಥಮೆಟಿಕ್ಸ್ನಲ್ಲಿ 413 ಪೋಸ್ಟ್ ಕಾಲ್ ಆಗಿದ್ದಾವೆ. ವರ್ಕ್ ಎಕ್ಸ್ಪೀರಿಯನ್ಸ್ 250. ವಿಚಿತ್ರ ಪೋಸ್ಟ್ಗಳು, ಸಿಕ್ಕಾಪಟ್ಟೆ ಪೋಸ್ಟ್ಗಳು ಕಾಲ್ ಆಗಿದ್ದಾವೆ. ನೀವು ಯಾರ್ಯಾರು ಕ್ವಾಲಿಫಿಕೇಷನ್ ಫುಲ್ಫಿಲ್ ಆಗುತ್ತೋ ಎಲ್ಲರೂ ಅಪ್ಲೈ ಮಾಡಿ, ಪಕ್ಕಾ ಜಾಬ್ ಸಿಗುತ್ತೆ ಟ್ರೈ ಮಾಡಿದರೆ. ಲೈಬ್ರರಿಯನ್ ಪೋಸ್ಟ್ ಕಾಲ್ ಆಗಿದ್ದಾವೆ. ಲೈಬ್ರರಿಯನ್ನಲ್ಲಿ 147 ಪೋಸ್ಟ್ ಇದ್ದಾವೆ. ಅದಾದಮೇಲೆ TGT NVSನಲ್ಲಿ ನವೋದಯ ವಿದ್ಯಾಲಯ ಸಮಿತಿಯಲ್ಲೂ ಕಾಲ್ ಆಗಿದ್ದಾವೆ. ಅಲ್ಲೂ ನೋಡ್ಬೋದು, ವಿಪರೀತ ಪೋಸ್ಟ್ಗಳಿದ್ದಾವೆ. ಹಿಂದಿಯಲ್ಲಿ 251, ಇಂಗ್ಲೀಷ್ನಲ್ಲಿ 281, ಮ್ಯಾಥಮೆಟಿಕ್ಸ್ನಲ್ಲಿ 279, ಸೈನ್ಸ್ನಲ್ಲಿ 208. ಇವೆಲ್ಲ ಭಾಳಷ್ಟು ವೇಕೆನ್ಸೀಸ್ ಅನ್ಬೋದು ನಾವು. TGTಯಲ್ಲಿ ಕಂಪ್ಯೂಟರ್ ಸೈನ್ಸ್ ಬೇರೆ ಇದೆ ಇದರೊಳಗಡೆ ನವೋದಯದಲ್ಲಿ. ಅದ್ರಲ್ಲಿ ನೋಡ್ಬೋದು, 653 ಪೋಸ್ಟ್ ಕಾಲ್ ಆಗಿದ್ದಾವೆ. ಇದಕ್ಕೂ B.Ed compulsory ಇದೆ. ಹಾಗಾಗಿ ಯಾರ್ಯಾರು B.Ed ಮಾಡಿದ್ರೋ ಪಕ್ಕಾ ಜಾಬ್ ಇದೆ ನಿಮಗೆ. ಜಾಬ್ ಮಿಸ್ ಆಗೋ ಸೀನೇ ಇಲ್ಲ. ನೀವು ಒಂದೇ ಏನಪ್ಪ ಅಂದರೆ ಅಪ್ಲೈ ಮಾಡಬೇಕಷ್ಟೆ. ಅಪ್ಲೈ ಮಾಡಿ ಎಕ್ಸಾಮ್ ಬರೆದ್ರೆ ಆಟೋಮೆಟಿಕಲಿ ಜಾಬ್ ಸಿಗೋ ಚಾನ್ಸಸ್ ಇದೆ. ಇಂಥ ಆಪರ್ಚುನಿಟಿ ಲೈಫ್ ಟೈಮ್ ಆಪರ್ಚುನಿಟಿ ಅನ್ಬೋದು ಇದು. ಇನ್ಯಾರಿಗೂ ಮತ್ತೆ ಲೈಫ್ನಲ್ಲಿ ಸಿಗೋದು ಕಷ್ಟನೇ. ಯಾಕಂದರೆ B.Ed ಭಾಳ ಯೂನಿವರ್ಸಿಟೀಸ್ ಕೊಡ್ತಿಲ್ಲ. ಹಂಗಾಗಿ ಭಾಳ ಟೆಕ್ನಿಕಲ್ ಕೋರ್ಸಿಗೆ B.Ed ಇಲ್ದಂಗೆ ಭಾಳ ಜನ ಇದ್ದಾರೆ. ಟೆಕ್ನಿಕಲ್ ಕೋರ್ಸ್ ಮಾಡಿದ್ರೆ ಭಾಳ ಇದ್ದಾರೆ, ಬಟ್ B.Ed ಇಲ್ಲ ಹಾಗೆ. ಹಾಗಾಗಿ ಈ ವೇಕೆನ್ಸಿ ಫುಲ್ಫಿಲ್ ಆಗೋದು ಕಷ್ಟ.
ಯಾರ್ಯಾರು ಅಪ್ಲೈ ಮಾಡ್ತಾರೋ ನಿಜವಾಗ್ಲೂ ಗ್ರೇಟ್ ಆಪರ್ಚುನಿಟಿ. ನೆಕ್ಸ್ಟ್ ಈ ಥರ್ಡ್ ಲ್ಯಾಂಗ್ವೇಜ್ ಇದೆಯಲ್ಲ, ಇದ್ರ ಒಳಗಡೆ ನಮ್ಮ ಕನ್ನಡನೂ ಬರುತ್ತೆ. TGT ಒಳಗೆ ಕನ್ನಡ, NVSನಲ್ಲಿ, ನವೋದಯ ವಿದ್ಯಾಲಯ ಸಮಿತಿಯಲ್ಲಿ TGT Kannada ಸಹಿತ ಅಪ್ಲೈ ಮಾಡ್ಬೋದು. ಯಾರ್ಯಾರು ಕನ್ನಡದಲ್ಲಿ BA ಮಾಡಿ ಅದಾದಮೇಲೆ B.Ed ಆಗಿರುತ್ತೋ ಅವ್ರು ಅಪ್ಲೈ ಮಾಡ್ಬೋದು. ಕ್ವಾಲಿಫಿಕೇಷನ್ ಡೀಟೇಲ್ಸ್ನ ಡಿಟೇಲಾಗಿ ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಅದ್ರೊಳಗೆ ನೀವು ನೋಡ್ಕೋಬೋದು. ಇದ್ರೊಳಗೂ ಬೇರೆ ಬೇರೆ ಲ್ಯಾಂಗ್ವೇಜಸ್ ಇದೆ. ಟೋಟಲ್ 17 ಲ್ಯಾಂಗ್ವೇಜಸ್ ಇದ್ದಾವೆ ನೀವು ನೋಡ್ದಂಗೆ. ಕನ್ನಡಕ್ಕೆ ಎಷ್ಟು ಪೋಸ್ಟ್ ಕಾಲ್ ಆಗಿದೆ ಅಂದರೆ, ಇದರಲ್ಲಿ ಟೋಟಲ್ ಕನ್ನಡಕ್ಕೆ 49 ಪೋಸ್ಟ್ ಕಾಲ್ ಆಗಿದೆ. 49 ಪೋಸ್ಟ್ನಲ್ಲಿ BA Kannada ಇದ್ದು B.Ed ಇದ್ದವರು ಅಪ್ಲೈ ಮಾಡೋಕ್ಕೆ ಚಾನ್ಸಸ್ ಇದೆ. ಟೆಟ್ ಕ್ಲಿಯರ್ ಆಗಿರಬೇಕು, CTET clear ಆಗಿರಬೇಕು, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಏನಿದೆ ಅದು ಕ್ಲಿಯರ್ ಆಗಿರಬೇಕು. ಪ್ರೈಮರಿ ಟೀಚರ್ KVSನಲ್ಲಿ ಸ್ಪೆಷಲ್ ಎಜುಕೇಟರ್ ಪೋಸ್ಟು 494, PRT 2684, PRT music 187, ಇಷ್ಟು ಪೋಸ್ಟ್ಗಳು ಕಾಲಾಗಿದ್ದಾವೆ. ಇದೇ ಥರ ನಾನ್ ಟೀಚಿಂಗ್ ಪೋಸ್ಟ್ನಲ್ಲೂ ಕಾಲಾಗಿದ್ದಾವೆ. ನಾನ್ ಟೀಚಿಂಗ್ ಪೋಸ್ಟ್ ಅಂದರೆ administrative officer, finance officer, assistant engineer, okay, assistant section officer, junior translator, senior stenographer assistant, okay, JSA, SSA ಅಂತೀವಿ, ಅದು ಎಲ್ಲವೂ ಕಾಲ್ ಆಗಿದ್ದಾವೆ. ಸ್ಟೆನೋನು ಕಾಲ್ ಆಗಿದೆ. ಸ್ಟೆನೋನಲ್ಲಿ 1, 2 ಎರಡೂ ಕಾಲ್ ಆಗಿದ್ದಾವೆ. ವೇಕೆನ್ಸಿನೂ ಭಾಳನೇ ಇದ್ದಾವೆ, ಟ್ರೈ ಮಾಡಬೇಕು. JSA ನೋಡ್ಬೋದು ನೀವು, 714 ಪೋಸ್ಟ್ ಇದ್ದಾವೆ. SSA 280 post ಇದೆ. NVSನಲ್ಲೂ ಸೇಮ್ ಥರ ಎಲ್ಲವೂ ಕಾಲ್ ಆಗಿದ್ದಾವೆ. ಇವೆಲ್ಲವನ್ನು ನೀವು ಅಪ್ಲೈ ಮಾಡೋಕ್ಕೆ ಟ್ರೈ ಮಾಡಿ. ಇನ್ನು ಉಳಿದಿದ್ದನ್ನ ಪಾರ್ಟ್ನ ನಾನು ಮುಂದಿನ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಭಾಳ ಲೆಂಗ್ತ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಯಾವ್ದ್ಯಾವುದಕ್ಕೆ ಏನೇನು ಕ್ವಾಲಿಫಿಕೇಷನ್ ಇದೆ, ಹೆಂಗೆ ಅಪ್ಲೈ ಮಾಡಬೇಕು ಅನ್ನೋದು ಹೇಳ್ಕೊಡ್ತೀನಿ. Okay, thank you.